ಒಬ್ಬೊಬ್ರು ನೋಡ್ತೀರಾ, ಸ್ವಲ್ಪ ಎಫರ್ಟ್ ಹಾಕ್ತಿರ್ತಾರೆ, ಹೇ ಏನಯ್ಯ ಅವನ ಅದೃಷ್ಟ, ಹಿಂಗೆ ಕಿತ್ಕೊಂಬರುತ್ತೆ ಅವನಿಗೆ ದುಡ್ಡು, ನಮಗೆ ಎಷ್ಟೇ ಅಷ್ಟೊಂದು ಕಷ್ಟ ಬೀಳ್ತೀವಿ, ಬೆಳಿಗ್ಗೆ 9 ಗಂಟೆ ಕೆಲ್ಸಕ್ಕೆ ಹೋದರೆ ರಾತ್ರಿ 11 ಗಂಟೆವರೆಗೂ ಮಾಡ್ತೀವಿ. ಇನ್ನೊಂದು ಕಡೆ ಜನ ಹೆಂಗೆ ಅಂದರೆ, ಹೇ ನಾವು ಕಷ್ಟಪಟ್ಟರೆ ಬರೋದು, ಜ್ಯೋತಿಷ್ಯ ಏನಕ್ಕೆ ಬೇಕು, ನಮಗೇನು ಚೇಂಜಸ್ಸೇ ಆಗಿಲ್ಲ ಅಂದರೆ ಜ್ಯೋತಿಷ್ಯ ಏನಕ್ಕೆ ಕೇಳಬೇಕು ಅಂತಾರೆ. ಚೇಂಜಸ್ ಆಗುತ್ತೆ ಅಂತ ಜ್ಯೋತಿಷ್ಯ ಕೇಳಬೇಡಿ, ನನ್ನ ಮುಂದೆ ಹಣೆ ಬರದಲ್ಲಿ ಏನಾದರೂ ಲಕ್ ಇದೆಯಾ, ನಾನು ಹೆಂಗಿರಬೇಕು ಅನ್ನೋದಕ್ಕೆ ಕೇಳಿ. ಮಂತ್ರ ಪಡಿಸೋದ್ರಿಂದ ಮಿರಾಕಲ್ಲು ಕೂಡ ಆಗ್ಬೋದು, ಯಾರಿಗೆ ಗೊತ್ತು, ಲಕ್ಷ ಲಕ್ಷನೇ ಬಂದ್ಬಿಡ್ಬೋದು, ಸಣ್ಣದಾಗಿ ಬರ್ಬೋದು, ಮೀಡಿಯಮಾಗಿ ಬರ್ಬೋದು, ನಿಮ್ಮ ನಿಮ್ಮ ಕರ್ಮ ಅಂತ ಇದೆ. ಕಷ್ಟ ಬೀಳಬೇಕು, ಮಂತ್ರ ಪಡಿಸೋದು ಅಷ್ಟು ಈಸಿ ಅಲ್ಲ, ಕಷ್ಟ ಬೀಳುವಂಥದ್ದು. ಕಷ್ಟಪಟ್ಟರೆ ಇನ್ನೊಂದು ಕಷ್ಟ ಹೋಗುತ್ತೆ ಅಂತ ಅಷ್ಟೇ ಭಗವಂತ ಹೇಳಿರ್ತಕ್ಕಂಥದ್ದು. ಆಧ್ಯಾತ್ಮ ಜ್ಞಾನ ಯಾರಿಗಿರುತ್ತೋ ಅವನು ಬುದ್ಧಿವಂತ ಅಂತ ಕರೆದಿದ್ದಾನೆ ದೇವರು ಹೊರತು, ಲೌಕಿಕ ಜ್ಞಾನ ಯಾರಿರುತ್ತೋ ಅವನು ಬುದ್ಧಿವಂತ ಅಲ್ಲ. ಜ್ಯೋತಿಷ್ಯ ಆಗಿರ್ಬೋದು, ಎಜುಕೇಷನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇವರೆಲ್ಲ ಜ್ಞಾನಿಗಳೇ ಇರ್ಬೋದು. ಇದು ಲೌಕಿಕ ಜ್ಞಾನತ್ವ. ಆಧ್ಯಾತ್ಮಿಕ ಜ್ಞಾನತ್ವ ಎಡಾನಾಗಿದ್ದರೆ ಅವನು ಜ್ಞಾನಿ. ಓಂ ಶುಂ ಶುಕ್ರಾಯ ನಮಃ, ಓಂ ರಂ ರಾಹುವೇ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಮಗೆ ಜಾತಕ ಮೀರಿ ಅತಿ ಹೆಚ್ಚು ದುಡ್ಡು ಬರಬೇಕಾ, ಇಂಕ್ರಿಮೆಂಟ್ ಆಗಬೇಕಾ, ಸ್ವಲ್ಪ ಕರ್ಮದ ಪ್ರಕಾರ ಜಾಸ್ತಿ ಆಗಬೇಕಾ, ನಾವು ಯಾವ ಮಂತ್ರ ಮತ್ತು ತಂತ್ರ ಮಾಡಿದರೆ ಸ್ವಲ್ಪ ವರ್ಕೌಟ್ ಆಗುತ್ತೆ ನೋಡಿ. ಜ್ಯೋತಿಷ್ಯದಲ್ಲಿ ಪರಿಹಾರ ಅನ್ನೋದು ಸ್ವಲ್ಪ ಯಾರ ಹಣೆ ಬರಹನು, ಯಾರ ಕಷ್ಟವನ್ನು ಜ್ಯೋತಿಷ್ಯ ಬದಲು ಮಾಡಲ್ಲ, ಕಡಿಮೆ ಮಾಡುತ್ತೆ. ಕಷ್ಟ ಇದ್ದರೆ ಕಡಿಮೆ ಮಾಡುತ್ತೆ ಹೊರತು ಚೇಂಜ್ ಆಗ್ತಕ್ಕಂಥದ್ದು ಸುಳ್ಳು. ಯಾಕೆಂದರೆ ಇವತ್ತು ಆ ಪೂಜೆ ಮಾಡಿಸಿ, ಈ ಶಾಂತಿ ಮಾಡಿಸಿ, ಆ ಹೋಮ ಮಾಡಿಸಿ ಅಂತ ದುಡ್ಡು ಕೀಳೋರೆ ಹೆಚ್ಚು. ಹೊರಗಡೆ ಗೊತ್ತಿರುತ್ತೆ ನಿಮಗೆ, ಶಾಶ್ವತ ಪರಿಹಾರಗಳು ಅಂತ ನಿಮ್ಮನ್ನು ಯಾಮರಿಸ್ತಾರೆ. ಹಾಗೆ ಸೋಷಿಯಲ್ ಮೀಡ್ಯಾದಲ್ಲೂ ಯಾಮರಿಸ್ತಾರೆ, ತುಂಬ ಜನ ಯಾಮರಿಸ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಕೊಂಡು ಅಸ್ಟ್ರಾಲಜರ್ಸೇ ಯಾಮರಿಸ್ತಕ್ಕಂಥದ್ದು, ಬನ್ನಿ ನಿಮ್ಗೆ ಹಂಗೆ ಮಾಡ್ಕೊಡ್ತೀನಿ ಹಿಂಗೆ ಮಾಡ್ಕೊಡ್ತೀನಿ ಅಂತ ಎಷ್ಟೋ ಜನ ಹೇಳ್ತಾರೆ ಕಾಲ್ ಮಾಡಿ, ಈ ಥರ ಎಲ್ಲ ಫ್ರಾಡ್ ಮಾಡ್ತಾರೆ ಅಂತ. ಸ್ವಲ್ಪ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಯಾವುದೇ ಆಗಲಿ ಸ್ವಲ್ಪ ಆಸೆ ತೋರಿಸಿದರೆ ಬೀಳಕ್ಕೆ ಹೋಗ್ಬಿಡಿ. ಯಾಕೆಂದರೆ ಯಾವ ಪರಿಹಾರದಿಂದನೂ ಯಾರನ್ನೂ ಬದಲು ಮಾಡೋಕ್ಕಾಗಲ್ಲ, ಯಾರ ಕಷ್ಟನೂ ಹೋಗಲ್ಲ. ಆದರೆ 30%ನ ನಾವು ಚೇಂಜ್ ಮಾಡ್ಕೋಬೋದು. ಆಲ್ಟರ್ ಅಂತ ಇದೆ, fate cannot be change, only altered ಅಂತ ಭಗವಂತ ಹೇಳಿರ್ತಕ್ಕಂಥದ್ದು. ಯಾರ ಹಣೆ ಬರೋನು ಚೇಂಜ್ ಆಗಲ್ಲಪ್ಪ, ಸ್ವಲ್ಪ ಚೆನ್ನಾಗಿದ್ದರೆ ಜಾಸ್ತಿ ಮಾಡ್ಕೋ, ಕಷ್ಟ ಇದ್ದರೆ ಕಡಿಮೆ ಮಾಡ್ಕೋ ಸ್ವಲ್ಪ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಹೊರತು ನೀನು ಈ ಪೂಜೆ ಮಾಡಿಸ್ಬಿಡು ನಿನ್ನ ಕಷ್ಟ ಹೋಗ್ಬಿಡುತ್ತೆ, ಈ ಶಾಂತಿ ಮಾಡಿಸ್ಬಿಡು ನಿನ್ನ ಕಷ್ಟ ಹೋಗ್ಬಿಡುತ್ತೆ, ಇಲ್ಲವೇ ಇಲ್ಲ. ಬರೆದಿಟ್ಕೊಂಬಿಡಿ, ಹೇಳ್ತಾ ಇದ್ದೀನಿ. ಇವತ್ತು ಸಮಸ್ಯೆ ಏನು ಅಂದರೆ, ಕೆಲವೊಂದಿಷ್ಟು ಸೆಲೆಬ್ರಿಟಿಗಳು ರಿಯಾಲಿಟಿ ಶೋನಲ್ಲಿ ಬರ್ತಕ್ಕಂಥದ್ದು, ಅವರು ಇವರು ಈ ಶಾಶ್ವತ ಪರಿಹಾರ ಅನ್ನೋರನ್ನೆಲ್ಲ ಪ್ರಮೋಟ್ ಮಾಡಿಬಿಡ್ತಾರೆ. ಸಮಸ್ಯೆ ಅಲ್ಲಿದೆ. ನೀವೇನೋ ಪ್ರಮೋಟ್ ಮಾಡಿಬಿಡ್ತೀರಾ ಸೆಲೆಬ್ರಿಟಿಗಳು, ಆದರೆ ಜನಗಳು ಹೋಗಿ ದುಡ್ಡು ಕಳ್ಕೊತಾರೆ, ಮೋಸ ಹೋಗ್ತಾರೆ, ಕಣ್ಣೀರು ಹಾಕ್ತಾರೆ. ಆ ಶಾಪ ಎಲ್ಲ ನಿಮಗೆ ಬರುತ್ತೆ. ಯಾಕೆಂದರೆ ಒಬ್ಬ ಒಳ್ಳೆಯ ಅಸ್ಟ್ರಾಲಜರ್ನ ಪ್ರಮೋಟ್ ಮಾಡಿದರೆ ಅದು ಬೇರೆ ಲೆಕ್ಕ, ಕೆಟ್ಟ ಕೆಟ್ಟವ್ರನ್ನೆಲ್ಲ ನೀವು ಪ್ರಮೋಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೋ ಜನಕ್ಕೆ ಲಾಸ್ ಆಗುತ್ತೆ. ಮೈಂಡಲ್ಲಿರಲಿ. ಸೆಲೆಬ್ರಿಟಿಗಳಿಗೆ ಇದನ್ನು ಸ್ವಲ್ಪ ಅರ್ಥ ಮಾಡಿಸ್ಬೇಕು, ಯಾಕೆಂದರೆ ನೋಡ್ತಾ ಇರ್ತೀರ ನೀವು ಕೂಡ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ರಮೋಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡಬೇಕು ಜೀವನದಲ್ಲಿ, ಒಳ್ಳೆಯವನ ಕೆಟ್ಟವನ ಅಂತ. ಇಲ್ಲಾಂದರೆ ಅವನ ಪಾಪ ಓಕೆ, ನಿಮಗೂ ಪಾಪ ಬರುತ್ತೆ ಒಂದು. ಸೊ ಇದೆಲ್ಲ ಇಂಪಾರ್ಟೆಂಟ್. ಸೊ ನಮಗೆ ಜಾತಕದ ರೀತಿ ಹಣ ಹೆಚ್ಚೆಚ್ಚು ಬರಬೇಕು ಅಂದರೆ ಕೆಲವೊಂದು ಮನೆಗಳು ಕೊಟ್ಟಿದ್ದಾರೆ. ಸುಮಾರು ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ. 2ನೇ ಮನೆಯಲ್ಲಿ, 6ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 9ನೇ ಮನೆ, 10ನೇ ಮನೆ, 11ನೇ ಮನೆ, ಇಲ್ಲಿ ಗ್ರಹಗಳು ಕೂತ್ಕೊಂಡು ದಶಾಭುಕ್ತಿನಲ್ಲಿ ಬಂದರೆ ಮಾತ್ರ ಅವ್ರಿಗೆ ಹಣದ ಸುರಿಮಳೆ ಆಗುತ್ತೆ ಜೀವನದಲ್ಲಿ. ಎಫರ್ಟ್ ಹಾಕಬೇಕು ಅಂದರೆ ಕಷ್ಟ ಬೀಳಬೇಕು, ಅದ್ರ ಜೊತೆಗೆ ಸುಮ್ಮನೆ ಕೂತ್ಕೊಂಡ್ರೆ ಬರಲ್ಲ. ಎಫರ್ಟು ಪ್ಲಸ್ ಅದೃಷ್ಟ ಎರಡು ಯಾವಾಗ ಒಂದುಗೂಡುತ್ತೋ ಸಿಕ್ಕಾಬಟ್ಟೆ ಮನಿ, ಎಲ್ಲಿಡೋದು ಅಂತ ಗೊತ್ತಾಗಲ್ಲ, ಅಷ್ಟೊಂದು ಮನಿ ಬರ್ತಕ್ಕಂಥ ಮನೆಗಳಿದು. ಎಷ್ಟೋ ಜನ ಹೇಳ್ತಾರೆ, ಈ ಜ್ಯೋತಿಷ್ಯದಿಂದ ಹಂಗೆಲ್ಲ ಚೇಂಜ್ ಆಗಿಬಿಡುತ್ತಾ, ಹಿಂಗೆಲ್ಲ ಚೇಂಜ್ ಆಗಿಬಿಡುತ್ತಾ, ಇವೆಲ್ಲ ಸುಳ್ಳು, ಹಾಗೆ ಹಿಂಗೆ ಅಂತ. ಜ್ಯೋತಿಷ್ಯ ಶಾಸ್ತ್ರ ನಿಮ್ಮ ಹಣೆ ಬರನ ತಿಳಿಸುತ್ತಷ್ಟೆ. ನೋಡಪ್ಪ, ಒಳ್ಳೆ ಹಣ ಬರೋದಿದೆ ನಿನಗೆ, ಲಾಸ್ ಆಗೋದಿದೆ, ಮೀಡಿಯಮ್ ಆಗಿದೆ, ಸ್ಟ್ರೆಂತ್ ತಿಳಿಸುತ್ತೆ ಸ್ವಾಮಿ. ತಿಳಿಸ್ತಕ್ಕಂಥ ಶಾಸ್ತ್ರ ಇದು, ಪರಿಹಾರ ಕೊಟ್ಟು ಚೇಂಜ್ ಮಾಡ್ತಕ್ಕಂಥ ಶಾಸ್ತ್ರ ಅಲ್ಲ. ಯಾವಾಗ ಒಬ್ಬ ವ್ಯಕ್ತಿಗೆ ಗುಡ್ ಕಾಂಬಿನೇಷನ್ ಇರುತ್ತೋ ಅವನು ಪ್ರಯತ್ನ ಎಫರ್ಟ್ ಚೆನ್ನಾಗಿ ಹಾಕಿದರೆ ಒಳ್ಳೆ ಹಣ ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಥವಾ ಎಷ್ಟೋ ಜನ ಕಷ್ಟ ಬೀಳ್ತಾನೇ ಇರ್ತಾರೆ, ಇಲ್ಲಿ ಅದೃಷ್ಟ ಇಲ್ಲ, ಅಯ್ಯೋ ನಾನು ಪಡಬಾರ್ದು ಕಷ್ಟಪಡ್ತೀನಿ, ದುಡ್ಡೇ ಬರಲ್ಲ, ದುಡ್ಡೇ ನಿಲ್ಲಲ್ಲ, ಅವ್ರಿಗೆ ಕೊಟ್ಟೆ ವಾಪಸ್ ಬರಲೇ ಇಲ್ಲ. ಯಾಕೆಂದರೆ ಬ್ಯಾಡ್ ಕಾಂಬಿನೇಷನ್. ಯಾವ ವ್ಯಕ್ತಿಗೆ ದಶಾಭುಕ್ತಿಗಳಲ್ಲಿ ನೆಗೆಟಿವ್ ಕಾಂಬಿನೇಷನ್ ರನ್ ಆಗುತ್ತೋ ನೀವಷ್ಟೇ ಕಷ್ಟ ಬೀಳಿ, ತಿಪ್ಪರ್ಲಾಗ ಹೊಡೆದ್ರು ದೇವ್ರು ದುಡ್ಡು ಕೊಡಲ್ಲ. ಯಾಕೆಂದರೆ ಹಿಂದಿನ ಜನ್ಮದ ಪ್ರಾರಬ್ಧ. ಒಬ್ಬೊಬ್ರು ನೋಡ್ತೀರಾ, ಸ್ವಲ್ಪ ಎಫರ್ಟ್ ಹಾಕ್ತಿರ್ತಾರೆ, ಹೇ ಏನಯ್ಯ ಅವನ ಅದೃಷ್ಟ, ಹಿಂಗೆ ಕಿತ್ಕೊಂಬರುತ್ತೆ ಅವನಿಗೆ ದುಡ್ಡು, ನಮಗೆ ಎಷ್ಟೇ ಅಷ್ಟೊಂದು ಕಷ್ಟ ಬೀಳ್ತೀವಿ, ಬೆಳಗ್ಗೆಯಿಂದ ಬೆಳಿಗ್ಗೆ 9 ಗಂಟೆ ಕೆಲ್ಸಕ್ಕೆ ಹೋದ್ರೆ ರಾತ್ರಿ 11 ಗಂಟೆವರೆಗೂ ಮಾಡ್ತೀವಿ, ಅಷ್ಟೊಂದು ದುಡ್ಡು ಉಳ್ಸೋಕ್ಕೆ ಆಗ್ತಾಯಿಲ್ಲ. ಇವ್ನು ಮನೇಲೇ ಕೂತ್ಕೊಂಡು ದುಡಿತಾನೆ, ಸಿಂಪಲ್ಲಾಗಿ ಅದೇನೋ ಹಿಂಗೆ ಹೋಗ್ಬಿಟ್ಟು ಬರ್ತಾನೆ, ಲಕ್ಷ ಲಕ್ಷ ದುಡಿತಾನೆ, ಕೋಟಿ ಕೋಟಿ ದುಡಿತಾನೆ, ಇದೆಲ್ಲ ಹೇಗೆ ಸಾಧ್ಯ? ಅದನ್ನೇ ಹೇಳ್ತಕ್ಕಂಥದ್ದು. ಸ್ವಲ್ಪ ಎಫರ್ಟ್ ಹಾಕಿದ್ರು ನಮಗೆ ದುಡ್ಡು ಬರಬೇಕು ಅಂದರೆ ಜಾತಕದಲ್ಲಿ ದಶಾಭುಕ್ತಿಗಳು ಸರಿಯಾಗಿರಬೇಕು, ಬಂದೇ ಬರುತ್ತೆ. ಇದು ನನ್ನ 5 ವರ್ಷದ ಎಕ್ಸ್ಪೀರಿಯೆನ್ಸು, ಎಲ್ಲರ ಜಾತಕನೂ ನೋಡಿ ಎಕ್ಸ್ಪೀರಿಯೆನ್ಸು. ಆ ಕಾಂಬಿನೇಷನ್ ಇದ್ದರೆ ಕಿತ್ಕೊಂಡು ಬರಲೇಬೇಕು, ನುಕ್ಕೊಂಬರಬೇಕು. ಬರದೇ ಇದ್ರೆ ಅದು ಸುಳ್ಳಾಗುತ್ತೆ, ಶಾಸ್ತ್ರನೇ ಸುಳ್ಳಾಗ್ಬಿಡುತ್ತೆ. ಯಾರ ಜಾತಕ ಚೆನ್ನಾಗಿಲ್ಲ ಬರಲ್ಲ, ಕಡಿಮೆ ಬರುತ್ತೆ. ಅಥವಾ ಜ್ಯೋತಿಷ್ಯದಲ್ಲಿ ಒಂದು ರೂಟ್ ಇರುತ್ತೆ, ಬ್ಯಾಡ್ ಕಾಂಬಿನೇಷನ್ ಇದ್ದರೆ ಈ ರೂಟಲ್ಲಿರಪ್ಪ ನಿನ್ನ ಜೀವನಕ್ಕಾಗುವಷ್ಟು ದೇವ್ರು ಕೊಡ್ತೀನಿ ಅಂತ ಹೇಳ್ತಾನೆ, ಆ ರೂಟಲ್ಲಿದ್ದರೂ ಸಮಸ್ಯೆ ಬರಲ್ಲ.
ಸೊ ಏಕೆಂದರೆ ಜ್ಯೋತಿಷ್ಯನ ಇವತ್ತು ವ್ಯಂಗ್ಯ ಮಾಡ್ತಾರೆ. ಯಾಕೆಂದರೆ ರಾಶಿ ಭವಿಷ್ಯ ಹೇಳಿ ಇನ್ನೊಂದು ಕಡೆ ಎಷ್ಟೋ ಜನ ಹಾಳು ಮಾಡ್ಬೋದು ಶಾಸ್ತ್ರನ, ಇನ್ನೊಂದು ಕಡೆ ಎಷ್ಟೋ ಜನ ಮೋಸ ಹೋಗಿ ನೊಂದು ಶಾಸ್ತ್ರವನ್ನು ಬೈಬೋದು, ಇನ್ನೊಂದು ಕಡೆ ಜನ ಹೆಂಗೆ ಅಂದರೆ, ಹೇ ನಾವು ಕಷ್ಟಪಟ್ಟರೆ ಬರೋದು, ಜ್ಯೋತಿಷ್ಯ ಏನಕ್ಕೆ ಬೇಕು, ನಮಗೇನು ಚೇಂಜಸ್ಸೇ ಆಗಿಲ್ಲ ಅಂದರೆ ಜ್ಯೋತಿಷ್ಯ ಏನಕ್ಕೆ ಕೇಳಬೇಕು ಅಂತಾರೆ. ಚೇಂಜಸ್ ಆಗುತ್ತೆ ಅಂತ ಜ್ಯೋತಿಷ್ಯ ಕೇಳಬೇಡಿ, ನನ್ನ ಮುಂದೆ ಹಣೆ ಬರದಲ್ಲಿ ಏನಾದರೂ ಲಕ್ ಇದೆಯಾ, ನಾನು ಹೆಂಗಿರಬೇಕು ಅನ್ನೋದಕ್ಕೆ ಕೇಳಿ. ಭಗವಂತ ಭೂಮಿ ಮೇಲೆ ಒಂದು ಆತ್ಮ ಕಳಿಸಿದ್ದಾನೆ ಅಂದರೆ ಕರ್ಮಫಲ is ready, ಅನುಭವಿಸ್ಲೇಬೇಕು, ತಪ್ಪಿಸ್ಕೊಳಕ್ಕೆ ತಿಪ್ಪರ್ಲಾಗ ಹೊಡೆದ್ರೂ ಆಗಲ್ಲ. ಆದರೆ ಕೆಲವೊಂದು ನಿಯಮಗಳನ್ನ ಅಳವಡಿಸ್ಕೊಂಡ್ರೆ ಶಾಸ್ತ್ರಗಳು ಹೇಳಿರ್ತಕ್ಕಂಥದ್ದನ್ನು ಆ ವ್ಯಕ್ತಿ ಕಷ್ಟದಿಂದ ಪಾರಾಗ್ತಾನೆ. ಒಳ್ಳೆ ಕಾಂಬಿನೇಷನ್ ಇದ್ದರೂ ಕೆಟ್ಟದಾಗ್ಲಿಕ್ಕೆ ಸಾಧ್ಯ ಇದೆ. ಒಳ್ಳೆ ಅವನು ದಾರಿಲೇ ಇಲ್ಲ, ಬೆಟ್ಟಿಂಗ್ ಆಡ್ತಾನೆ, ಒಳ್ಳೆ ಕಾಂಬಿನೇಷನ್ ಇದೆ, ಬೆಟ್ಟಿಂಗ್ ಆಡೋದು. ಈ ಬೆಟ್ಟಿಂಗ್ ಅನ್ನೋದು ಅಡ್ಡದಾರಿ, ಅಡ್ಡದಾರಿಲಿ ದೇವ್ರು ಯಾವತ್ತೂ ಸಪೋರ್ಟ್ ಮಾಡಲ್ಲ. ಆ ನುಣ್ಣು ಕಿತ್ಕೊಂಡು ಕಳಿಸ್ತಾನೆ ಒಂದಿನ, ನಿಮ್ಮ ಪುಣ್ಯ ಸಾವಿರ ಇರ್ಬೋದು. ದಾರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಓಕೆ, ಸೊ ನಮಗೆ ಹಣ ಬರಲಿಕ್ಕೆ ಒಂದು ಮಂತ್ರವನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಮಂತ್ರ, ಓಂ ನಮೋ ಧನದಾಯೆ ಸ್ವಾಹ. ಇನ್ನೊಂದು ಸಲ ಹೇಳ್ತೀನಿ ಕೇಳ್ಕೊಳ್ಳಿ, ಓಂ ನಮೋ ಧನದಾಯೆ ಸ್ವಾಹ. ಇದನ್ನು ಲಕ್ಷಾಂತರ, 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಹೇಳ್ಕೊತೀರಾ, ನಿಮಗೆ ಬಿಟ್ಟಿದ್ದು. ಇದನ್ನು ಹೇಳಿದ ಮೇಲೆ ಭಗವಂತ ನಿಮ್ಮ ಕರ್ಮಫಲನ ನೋಡಿ, ನಿಮ್ಮ ಭಕ್ತಿ ಶ್ರದ್ಧೆ ನೋಡಿ, ನಿಮ್ಗೆ ಎಷ್ಟು ತಲುಪಿಸ್ಬೇಕೋ ನಿಮ್ಮ ಜಾತಕ ಬಿಟ್ಟು ತಲುಪಿಸ್ತಕ್ಕಂಥದ್ದು. ಜಾತಕ ಮೀರಿ ಹೇಳ್ತಾ ಇದ್ದೀನಿ. ಮಂತ್ರ ಪಡಿಸೋದ್ರಿಂದ ಮಿರಾಕಲ್ಲು ಕೂಡ ಆಗ್ಬೋದು, ಯಾರಿಗೆ ಗೊತ್ತು. ಲಕ್ಷ ಲಕ್ಷನೇ ಬಂದ್ಬಿಡ್ಬೋದು, ಸಣ್ಣದಾಗಿ ಬರ್ಬೋದು, ಮೀಡಿಯಮಾಗಿ ಬರ್ಬೋದು, ನಿಮ್ಮ ನಿಮ್ಮ ಕರ್ಮ ಅಂತ ಇದೆ. ಅದಕ್ಕೆ ಎಲ್ಲರಿಗೂ ಇವತ್ತು ಒಂದೇ ಜೀವನ ಇಲ್ಲ. ಒಬ್ಬಂಗೆ ಒಂಥರ ಕಷ್ಟ ಇದ್ದರೆ ಒಬ್ಬಂಗೆ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೊಬ್ಬಂಗೆ ದುಡ್ಡೇ ಇರಲ್ಲ. ಒಬ್ಬಂಗೆ ದುಡ್ಡು ಚೆನ್ನಾಗಿರುತ್ತೆ, ಮ್ಯಾರಿಡ್ ಲೈಫೇ ಇರಲ್ಲ. ಮ್ಯಾರಿಡ್ ಲೈಫ್ ಚೆನ್ನಾಗಿರುತ್ತೆ, ಇನ್ನೊಬ್ಬಂಗೆ ಜಾಬೇ ಇರಲ್ಲ. ಸೊ ಈ ರೀತಿ ಭಗವಂತ ಒಂದು ವಿಷಯದಲ್ಲಿ ಪ್ರಾಬ್ಲಮ್ ಇಟ್ಟಿರ್ತಾನೆ. ಅದಕ್ಕೆ ನಾವು ಯಾರನ್ನೂ ಆಡ್ಕೋಬಾರ್ದು, ಅವನಿಗೆ ಈ ಪ್ರಾಬ್ಲಮ್ ಅಂತೆ, ಈ ಪ್ರಾಬ್ಲಮ್ ಅಂತೆ ಅಂತ. ಎಲ್ಲರಿಗೂ ಬರುತ್ತೆ ಪ್ರಾಬ್ಲಮ್ಮು, ಹೆಂಗೆ ನಿಭಾಯಿಸ್ತಾರೆ ಅನ್ನೋದು ಇಂಪಾರ್ಟೆಂಟ್. ಹಾಗೆ ಒಂದು ತಂತ್ರ, ಸಿಂಪಲ್ ತಂತ್ರ, ಗೋಮತಿ ಚಕ್ರ ಎಲ್ಲರಿಗೂ ಗೊತ್ತಿರುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ. ವೈಟ್ಗಿರ್ತಕ್ಕಂಥ ಗೋಮತಿ ಚಕ್ರ, 21 ಗೋಮತಿ ಚಕ್ರವನ್ನು ತೊಗೊಬಂದು ಮನೆಗೆ ರೆಡ್ ಕಲರ್ ಕರ್ಚಿಪ್ನ ಬಳಸಿ ಅದರೊಳಗಡೆ ಹಾಕಿ ಕಟ್ಟಿ ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸ್ ಒಳಗಡೆ ಇಟ್ಕೊಳ್ತಕ್ಕಂಥದ್ದು. ಅದು ಅಡುಗೆ ಮನೇಲಿ ಹೆಣ್ಮಕ್ಳೆಲ್ಲ ಸಾಮಾನ್ಯವಾಗಿ ಬಾಕ್ಸ್ಗಳು ಬಳಸ್ತಾರೆ, ಅದರೊಳಗಡೆ ಇಟ್ಕೊಳ್ತಕ್ಕಂಥದ್ದು ಹಣವನ್ನು ಉಳಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಇನ್ಕ್ರೀಸ್ ಮಾಡಲಿಕ್ಕೆ ಈ ತಂತ್ರ ನಿಮಗೆ ಹೆಲ್ಪ್ ಆಗುತ್ತೆ. ಮಂತ್ರ ತಂತ್ರ ನಿಮಗೆ ಸ್ವಲ್ಪ ಮಟ್ಟಿಗೆ 30%. ಯಾಕೆ 30% ಅಂತ ಹೇಳ್ತಾ ಇದ್ದೀನಿ ಅಂದರೆ, 100% ಆಗೋದಿದ್ದರೆ ನೀವುಗಳು ಜ್ಯೋತಿಷ್ಯನೇ ಕೇಳೋದಿಲ್ಲ, ದೇವ್ರನ್ನೇ ನಂಬೋದಿಲ್ಲ. ಯಾವುದೋ ಮಂತ್ರ ಇದೆಯಂತೆ, ಇದು ಪಡಿಸ್ಬಿಟ್ರೆ ಆಗುತ್ತೆ ಅನ್ನಂಗಿತ್ತು ಅಂದರೆ, ಅಯ್ಯೋ ಕಷ್ಟ, ಜಾತಕ ಏನಕ್ಕೆ ನೋಡ್ಸ್ಕೋಬೇಕು, ಇದನ್ನು ಮಾಡಿದ್ರೆ ಆಗೋಗುತ್ತಲ್ಲ, ಮಾಡ್ಕೊಬಿಡೋಣ. ಅದಕ್ಕೆ ಭಗವಂತ 30%ನ ಲಾಕ್ ಮಾಡಾಕ್ಬಿಟ್ಟಿದ್ದಾನೆ. ನಿಮ್ಗೆ ಅದ್ರ ಮೇಲೆ ನಂಗೆ ಕೊಡಲ್ಲ, ಕರ್ಮಫಲ ಉಳಿದಿದ್ದು ಅನುಭವಿಸಿ. ಅಥವಾ ಆ ವ್ಯಕ್ತಿ 30%ನ ರೈಸ್ ಮಾಡ್ಕೊಳ್ತಕ್ಕಂಥದ್ದು ಆ ವ್ಯಕ್ತಿ ಕೆಪಾಸಿಟಿ ಮೇಲೆ ಹೋಗುತ್ತೆ. ಕಷ್ಟ ಬೀಳಬೇಕು, ಮಂತ್ರ ಪಡಿಸೋದು ಅಷ್ಟು ಈಸಿ ಅಲ್ಲ, ಕಷ್ಟ ಬೀಳುವಂಥದ್ದು. ಕಷ್ಟಪಟ್ಟರೆ ಇನ್ನೊಂದು ಕಷ್ಟ ಹೋಗುತ್ತೆ ಅಂತ ಅಷ್ಟೇ. ಸೊ ಈ ರೀತಿ ಶಾಸ್ತ್ರಗಳು ನಮಗೆ ಉಪಯೋಗ ಬಂದೇ ಬರುತ್ತೆ. ಸಣ್ಣ ಪುಟ್ಟ ಚೇಂಜಸ್ಸು ಬಿಗ್ ಚೇಂಜ್ ಆಗುತ್ತೆ ಲೈಫಲ್ಲಿ. ಸಣ್ಣ ಪುಟ್ಟ ಚೇಂಜು. ಶಾಸ್ತ್ರ ಏನಕ್ಕೆ ಬರ್ತಾರೆ? ಶಾಸ್ತ್ರನ ನಂಬಲ್ಲ ಅಂದವರು ಒಳ್ಳೆ ದಾರಿ ಯಾವುದು ಅಂತಲೇ ಗೊತ್ತಿರಲ್ಲ, ಕೆಟ್ಟ ದಾರಿ ಯಾವುದು ಅಂತಲೇ ಗೊತ್ತಿರಲ್ಲ, ಒಂದಿನ ಒಂದಿಲ್ಲ ಹಾಳಾಗೋಗ್ತಕ್ಕಂಥದ್ದು. ಶಾಸ್ತ್ರಗಳು ಯಾರಿಗೆ ಗೊತ್ತಿಲ್ಲ, ಭಗವಂತ ಹೇಳ್ಬಿಟ್ಟಿದ್ದಾನೆ. ಅವ್ರು ಸರ್ವನಾಶ ಆಗ್ಬೋದು, ಪಾಪಗಳನ್ನ ಮಾಡಿ ಕೆಟ್ಟ ಕೆಟ್ಟ ಕಾಯಿಲೆ ಬಂದು ಸಾಯ್ಬೋದು, ಏನು ಬೇಕಾದ್ರೂ ಆಗ್ಬೋದು ಶಾಸ್ತ್ರಗಳು ಗೊತ್ತಿಲ್ಲ ಅಂದರೆ. ಜ್ಯೋತಿಷ್ಯ ಶಾಸ್ತ್ರ ಒಂದು ಕಡೆ, ಇನ್ನೊಂದು ಆಧ್ಯಾತ್ಮಶಾಸ್ತ್ರ. ಈ ಆಧ್ಯಾತ್ಮಶಾಸ್ತ್ರನ ಪ್ರತಿಯೊಬ್ಬರು ಕಲಿಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಸೊ ಯಾರು ಕಲ್ತಿಲ್ಲ ಪುಣ್ಯ ಇಲ್ಲ. ಪುಣ್ಯ ಯಾವಾಗ ಬರುತ್ತೆ? ಯಾವಾಗ ದೇವ್ರು ಕೊಡ್ಬೋದು, ಆದರೆ ಇಚ್ಛೆ ಬೇಕು. ನಾನು ಕಲಿತೀನಿ ಅನ್ನೋ ಇಚ್ಛೆ ಇದ್ದರೆ ನಿಮ್ಮ ಪುಣ್ಯ ನೋಡ್ತಾನೆ ಭಗವಂತ, ಯಾವ್ಯಾವ ಟೈಮಲ್ಲಿದೆ ಅಂತ, ಆ ಟೈಮಲ್ಲಿ ತಲುಪ್ಸೋಕ್ಕೆ ಟ್ರೈ ಮಾಡ್ತಾನೆ. ಪುಣ್ಯ ಇಲ್ಲ, ತಿಪ್ಪುರ್ಲಾಗ ಹೊಡೆದ್ರೂ ಸಿಗಲ್ಲ. ಪುಣ್ಯ ಇದೆ, ಅನಿಷ್ಟ ಪುಣ್ಯ ಸಿಕ್ತು, ನಾಲೆಡ್ಜು. ನಿಮ್ಮದೇನಾದರೂ ತಾಮಸಿಕ ಗುಣ ಆಗಿದ್ದರೆ ಉಪಯೋಗಕ್ಕೆ ಬರಲ್ಲ, ಯಾಕೆಂದರೆ ನಂಬೋದಿಲ್ಲ. ತಾಮಸಿಕ ಗುಣ ಇರೋರು ಕೇಳ್ತಾರೆ, ಭಗವದ್ಗೀತೆ ಕೇಳ್ತಾರೆ, ಮಹಾಭಾರತ ಕೇಳ್ತಾರೆ, ಎಲ್ಲನೂ ಕೇಳ್ತಾರೆ, ನಂಬಲ್ಲ. ಪುಣ್ಯ ಇರೋದಕ್ಕೆ ದೇವ್ರು ಕೇಳಿಸಿರ್ತಾನೆ, ಯಾವುದೋ ಒಂದು ಜನ್ಮದ ಪುಣ್ಯ. ನಿಮ್ಮ ಆ್ಯಟಿಟ್ಯೂಡ್, ನಿಮ್ಮ ಒಂದು ತಾಮಸಿಕ ಗುಣ ಸರ್ವನಾಶ ಮಾಡಿ ಅದನ್ನು ಬಿಸಾಕ್ತಕ್ಕಂಥದ್ದು. ಆ ಗುಣ ಯಾರಲ್ಲಿ ಯಾವ ಗುಣ ಆ್ಯಕ್ಟಿವೇಟ್ ಆಗುತ್ತೆ, ಜ್ಞಾನ ಬರ್ತಕ್ಕಂಥದ್ದು. ಒಬ್ಬ ಜ್ಯೋತಿಷಿ ಆದವನಿಗೆ ಒಳ್ಳೆ ಜ್ಞಾನ ಇರ್ಬೋದು, ಆದರೆ ಜ್ಯೋತಿಷಿಗಳಾದವ್ರಿಗೂ ಕೂಡ ಏನಾದರೂ ತಾಮಸಿಕ ಗುಣ ಇದ್ದರೆ ಜ್ಯೋತಿಷ್ಯದಲ್ಲಿ ಬುದ್ಧಿವಂತಿಕೆ ಇರುತ್ತೆ ಹೊರತು ಬೇರೆದ್ರಲ್ಲೆಲ್ಲ ಅಜ್ಞಾನನೇ ಇರುತ್ತೆ. ಅದಕ್ಕೆ ಭಗವಂತ ಹೇಳಿರ್ತಕ್ಕಂಥದ್ದು, ಆಧ್ಯಾತ್ಮ ಜ್ಞಾನ ಯಾರಿಗಿರುತ್ತೋ ಅವನು ಬುದ್ಧಿವಂತ ಅಂತ ಕರೆದಿದ್ದಾನೆ ದೇವರು ಹೊರತು ಲೌಕಿಕ ಜ್ಞಾನ ಯಾರಿರುತ್ತೋ ಅವನು ಬುದ್ಧಿವಂತ ಅಲ್ಲ. ಜ್ಯೋತಿಷ್ಯ ಆಗಿರ್ಬೋದು, ಎಜುಕೇಷನ್, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇವರೆಲ್ಲ ಜ್ಞಾನಿಗಳೇ ಇರ್ಬೋದು. ಇದು ಲೌಕಿಕ ಜ್ಞಾನತ್ವ. ಆಧ್ಯಾತ್ಮಿಕ ಜ್ಞಾನತ್ವ ಎಡಾನ್ ಆಗಿದ್ದರೆ ಅವನು ಜ್ಞಾನಿ, ಅಥವಾ ಬರೀ ಆಧ್ಯಾತ್ಮಿಕ ಒಂದು ಜ್ಞಾನ ಇದ್ದರೆ ಆ ಒಂದು ಜ್ಞಾನಿ ಆಗ್ತಾನೆ. ಸೊ ಈ ರೀತಿ ಜ್ಞಾನ ಇದ್ದರೆ ದುಡ್ಡು ಸಿಕ್ಕಾಪಟ್ಟೆ ಬರುತ್ತೆ ಜೀವನದಲ್ಲಿ. ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು ಲೌಕಿಕ ಜ್ಞಾನ ಈ ಜನ್ಮಕ್ಕೆ, ಆಧ್ಯಾತ್ಮಿಕ ಜ್ಞಾನ ಜನ್ಮ ಜನ್ಮಾಂತರಕ್ಕೆ ದುಡ್ಡು ಕೊಡುತ್ತೆ, ಜನ್ಮ ಜನ್ಮಾಂತರದ ವ್ಯಕ್ತಿನ ಪುಣ್ಯನ ಕಾಪಾಡುತ್ತೆ. ಇಷ್ಟು ಸೀಕ್ರೆಟ್ಸ್ ಇದೆ. ಮುಂದೆ ಮಾತಾಡೋಣ ಪ್ರತಿಯೊಂದು ಎಪಿಸೋಡಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.